ಜಮೀನಿನ ವಿಷಯ ಬಂದಾಗ ನೋಡ್ಬೇಕಾಗಿರುವ ಒಂದು ಮುಖ್ಯವಾದ ಡಾಕ್ಯುಮೆಂಟ್ ಅದು EC. Encumbrance certificate ಅನ್ನೋದು ಒಂದು ಜಮೀನಿನ ಮೇಲೆ ಇರುವ ಯಾವುದೇ ಋಣಬಾಧೆಯ ಬಗ್ಗೆ ತಿಳಿಸ್ಕೊಡುವ ಒಂದು ಡಾಕ್ಯುಮೆಂಟ್. ಅಂದ್ರೆ ಲೀಗಲ್ ಅಥವಾ ಫೈನಾನ್ಷಿಯಲ್ ಲಯಬಿಲಿಟೀಸ್ ಮೇಲೆ ಇರುವಂತ ಒಂದು ಲೀಗಲ್ ಡಾಕ್ಯುಮೆಂಟ್. ಈ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹೋಗಿ ಯಾವ ವರ್ಷದಿಂದ ಯಾವ ವರ್ಷದ ತನಕ ನಿಮ್ಗೆ EC ಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಸಬಹುದು. ಈ EC ಅಲ್ಲಿ ಎರಡು ಫಾರ್ಮ್ಗಳಿದೆ, ಒಂದು ಫಾರ್ಮ್ 15, ಇನ್ನೊಂದು ಫಾರ್ಮ್ 16 ಅಂತ. ಆ ಜಮೀನಿನ ಮೇಲೆ ಯಾವುದೇ ಲೀಸ್ ಅಥವಾ ಮಾರ್ಟ್ಗೇಜ್ ಆಗಿ ಅಥವಾ ಯಾವುದೇ ದಾವೆ ಇದ್ರೆ, ಈ ತರದ ವಿಷಯಗಳು ಎನ್ಕಂಬರೆನ್ಸ್ಗಳು ಇದ್ರೆ ಅದು ಫಾರ್ಮ್ 15 ಅಲ್ಲಿ ದಾಖಲಾಗುತ್ತೆ. ಅಕಸ್ಮಾತ್ ಆ ಸಮಯದಲ್ಲಿ ಯಾವುದೇ ಎನ್ಕಂಬರೆನ್ಸ್ ಅಂದ್ರೆ ಯಾವುದೇ ಮಾರ್ಟ್ಗೇಜ್ ಆಗ್ಲಿ, ಲೀಸ್ ಆಗ್ಲಿ ಅಥವಾ ದಾವೆ ಇರ್ಲಿ, ಈ ತರದ ಯಾವುದೇ ವಿಷಯಗಳು ನಡೆದಿಲ್ಲ ಅಂತಂದ್ರೆ ನಿಲ್ ಎನ್ಕಂಬರೆನ್ಸ್ ಅಂತ ಕೊಟ್ಟು ಫಾರ್ಮ್ 16 ಅಡಿಯಲ್ಲಿ ಇದನ್ನ ಕೊಡ್ತಾರೆ. ಈ ವಿಷಯ ನಿಮ್ಗೆ ಇವತ್ತು ಸಹಾಯ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಲೀಗಲ್ ಮಾಹಿತಿಗಳಿಗಾಗಿ ನನ್ನನ್ನ ಫಾಲೋ ಮಾಡಿ.